sarasmela ಅಂದರೆ ಇದು 7-8 years old concept actually. Saras ಅಂದರೆ sale of articles of rural artisan society. ಅಂದರೆ ಗ್ರಾಮೀಣ ಕ್ಷೇತ್ರದಲ್ಲಿ ನಮ್ಮ ಆರ್ಟಿಸನ್ ಏನು ಪ್ರಾಡಕ್ಟ್ ಮಾಡ್ತಾರೆ, ಅದ್ರ ಸೇಲ್ ಮಾಡಬೇಕು ಅಂತ ಆರ್ಟಿಕಲ್ಸ್ದು. ಇವಾಗ ಸ್ವಯಂ ಸಹಾಯಕ ಗುಂಪುಗಳು ಬಹಳ ವರ್ಷದಿಂದ ಪ್ರತಿಯೊಂದು ಊರಿನಲ್ಲಿ ರಚನೆ ಆಗ್ತಾ ಇದೆ. 90 80 90 90ದು ಬಹಳ ಸ್ಟಡಿನಲ್ಲಿ ಏನಾಗಿತ್ತು ಅಂದರೆ, ಲೋನ್ಸ್ ಕೊಡಬೇಕಾದ್ರೆ ವಾಪಸ್ ರಿಕವರಿನಲ್ಲಿ ಮಹಿಳೆಯರದ್ದು ರಿಯಾಕ್ಷನ್ ಚೆನ್ನಾಗಿತ್ತು. ತದನಂತರ ಮಹಿಳೆಯರದ್ದು ಒಂದು ಬಲವರ್ಧನೆ ವಿಷಯ ಬಗ್ಗೆ ಮಾತಾಡಬೇಕಾದ್ರೆ, ಅವರಿಗೆ ಇಕನಾಮಿಕ್ ಆಕ್ಟಿವಿಟಿನಲ್ಲಿ ಇನ್ವಾಲ್ವ್ ಮಾಡಬೇಕು. ಸಾಮಾಜಿಕವಾಗಿ ಅವರಿಗೆ ಒಂದು ಮೊದಲೇ ಬಹುಶಃ ಮನೆಗೆ ಅಷ್ಟೇ ಸೀಮಿತ, ಸಾಮಾಜಿಕವಾಗಿ ಬೇರೆ ಆಕ್ಟಿವಿಟಿ ಸೀಮಿತ, ಬೇರೆ ಆಕ್ಟಿವಿಟಿನಲ್ಲಿ ಅವರು ಭಾಗವಹಿಸ್ತಾ ಇರಲಿಲ್ಲ. ಸೊ ತದನಂತರ ಸ್ವಯಂ ಸಹಾಯಕ ಗುಂಪುಗಳದ್ದು ಕನ್ಸೆಪ್ಟ್ ಬಂತು.